ಇಳಿಸಿ ಇಳಿಸಿ, ಧಿಕ್ಕಾರ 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 ಧಿಕ್ಕಾರ. ಅಡುಗೆ ಅನಿಲದ ಬೆಲೆ ಏರಿಕೆ ಮಾಡಿರುವಂತಹ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಬಂಧುಗಳೇ, ಅತ್ಯಂತ ಬೇಸರ ಆಗ್ತದೆ. ಹೀಗೆ ಪ್ರತಿಭಟನೆ ಮಾಡುವ ಪರಿಸ್ಥಿತಿ ಯಾವಾಗಲೂ ಬರಬಾರ್ದು ಅಂತ ನಾವು ಮನಸ್ಸಿನಲ್ಲಿ ಎಣಿಸುವುದು. ಆದರೆ ಅನಿವಾರ್ಯವಾಗಿ ಇಂಥ ಕೆಟ್ಟ ಕೆಲಸಗಳು ಆಗುವಾಗ ನಾವು ಮಾಡುವಂಥ ಅನಿವಾರ್ಯತೆ ಬರ್ತದೆ. ಈಗಾಗಲೇ ನಮ್ಮ ನಾಯಕರಾದ ಬಿಪಿನ್ ಮಾಸ್ಟರು ಎಲ್ಲ ವಿಚಾರವನ್ನು ಬಹಳ ಸವಿಸ್ತಾರವಾಗಿ ಹೇಳಿದರು. ನಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ಬಿಜೆಪಿಯವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಕಪಾಳ ಮೋಕ್ಷ ಆಗುವ ರೀತಿಯಲ್ಲಿ ಕೇಂದ್ರದಲ್ಲಿ ಇವತ್ತು ಏನೆಲ್ಲ ಮಾಡಿದ್ದಾರೆ ಅಂತ ನೋಡ್ತಿದ್ದೇವೆ. ಗ್ಯಾಸ್ ಬೆಲೆ ಈಗಾಗಲೇ ಹೇಳಿದ ಹೇಳಿದಂತೆ ಹಿಂದೆ ಹತ್ತು ವರ್ಷ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ, ಯು ಪಿ ಎ ಸರ್ಕಾರ ಇರುವಾಗ ಎಷ್ಟು ಚೆನ್ನಾಗಿ ದೇಶದ ಬೆಳವಣಿಗೆ ನಡೀತಾ ಇತ್ತು, ಅಥವಾ ಎಲ್ಲ ನಮ್ಮ ದಿನನಿತ್ಯದ ಸ್ವತ್ತುಗಳು ಎಷ್ಟು ಜನರಿಗೆ ಆರಾಮಾಗಿ ಸಿಗ್ತಿತ್ತು. ಗ್ಯಾಸ್ ಇರ್ಬೋದು ಅಥವಾ ಬೇರೆ ಎಲ್ಲ ಮನೆಯ ಥಿಂಗ್ಸ್ ಹೇಗೆ ಸಿಗ್ತಿತ್ತು ನಮಗೆಲ್ಲ ಗೊತ್ತಿದೆ. ಇವತ್ತು ಅದನ್ನು ಯಾರು ಪ್ರಶ್ನಿಸುವವರು ಇಲ್ಲ. ಪ್ರಶ್ನಿಸಿದವನಿಗೆ ಸೀದಾ ಅವನಿಗೆ ಜೈಲು ಅಥವಾ ಅವನು ಹೆದರಿಸುವಂತ ಕ್ರಮ ಆಗ್ತಾ ಉಂಟು. ಅದು ಕೇವಲ ಕೇಂದ್ರದಲ್ಲಿ ಅಲ್ಲ, ಅಲ್ಲಿಂದ ಹಿಡಿದು ನಮ್ಮ ಇಲ್ಲಿ ಪಂಚಾಯತ್ ಮಟ್ಟದ ತನಕ ಅದು ಬಂದು ಇಳಿದಿದೆ ಇವತ್ತಿನ ದಿನದಲ್ಲಿ. ಆದರೆ ಅದು ವ್ಯತಿರಿಕ್ತವಾಗಿ ದೇವರದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಪರವಾದ ಸರ್ಕಾರವನ್ನು ಜನ ಎಲ್ಲ ತಂದು ಕೊಟ್ಟಿದ್ದಾರೆ, ನಮ್ಗೆ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ. ಆದರೆ ಅದರ ಜೊತೆಯಲ್ಲಿ ನಮ್ಮ ನಾವು ಕೆಲವೆಲ್ಲ ವಿಷಯಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಇವತ್ತು ಗ್ಯಾಸಿನ ಬೆಲೆಯನ್ನು ನಿಯಂತ್ರಿಸುವವರು ಯಾರಂತ ಎಲ್ರಿಗೂ ಗೊತ್ತಿದೆ. ಸುಮಾರು ಏಕಾಏಕಿ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ, ರಾತ್ರೋರಾತ್ರಿ ಒಳಗೆ ಎರಡು ರೂಪಾಯಿ ಪೆಟ್ರೋಲ್ ಬೆಲೆ. ಇದನ್ನು ವಿರೋ ಇದನ್ನು ಏರಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಿದರೆ ಅದು ತಪ್ಪೆನ್ನುವ ಭಾವನೆಯಲ್ಲಿ ಮಾತಾಡುವ ಎಷ್ಟೋ ಮೂರ್ಖರು ನಮ್ಮಲ್ಲಿ ಇದ್ದಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಖಂಡಿತ ಬಂಧುಗಳೇ, ಇದನ್ನೆಲ್ಲವನ್ನು ವಿರೋಧಿಸಿ ನಾವು ಬೀದಿಗಿಳಿದು ಪುನರಪಿ ಇಲ್ಲಿಂದ ಬಿಜೆಪಿಯನ್ನು ಓಡಿಸುವಂತ ಕೆಲಸವನ್ನು ಮಾಡಬೇಕು. ಆ ಕೆಲಸ ಕರ್ನಾಟಕದಲ್ಲಿ ಆಗಿದೆ, ಅದು ಇನ್ನು KARKALA ತನಕ ಬಂದು ಮುಟ್ಲಿಕ್ಕೆ ಸ್ವಲ್ಪ ಬಾಕಿ ಇದೆ, ಅದನ್ನು ಮುಂದಿನ ದಿನದಲ್ಲಿ ಮಾಡಬೇಕು. ಈಗಾಗಲೇ ಬಿಪಿನ್ ಮಾಸ್ಟರ್ ಹೇಳಿದ್ರು, ಧರ್ಮದ ಬಗ್ಗೆ ಮಾತಾಡ್ತಾರೆ, ದೇವರ ಬಗ್ಗೆ ಮಾತಾಡ್ತಾರೆ ಅಂತ. ನಮ್ಮ KARKALAದ ಶಾಸಕರಿಗಂತೂ ಧರ್ಮ ದೇವರ ಬಗ್ಗೆ ಮಾತಾಡೋ ಯಾವ ನೈತಿಕತೆ ಉಳಿಸ್ಕೊಳ್ಳಿಲ್ಲ. ಅವರಂತ ಧರ್ಮ ಭ್ರಷ್ಟ ಇನ್ನೊಬ್ಬ ಜಗತ್ತಿನಲ್ಲೇ ಯಾರೂ ಇಲ್ಲ. ಇದಕ್ಕೆ ಸಾಕ್ಷಿ ನಮ್ಮ ಪರಶುರಾಮ ಥೀಮ್ ಪಾರ್ಕ್ ಅಂತೇಳಿ ನಮ್ಗೆಲ್ಲ ಕಣ್ಣ ಮುಂದೆ ಇದೆ. ಫೈನಾನ್ಷಿಯಲ್ ಎಷ್ಟು ಭ್ರಷ್ಟಾಚಾರ ಮಾಡಿದರೆ ಗೊತ್ತಿಲ್ಲ, ತನಿಖೆಯಿಂದ ಗೊತ್ತಾಗಬೇಕು. ಬೇರೆ ಬೇರೆ ಅಂತ ತನಿಖೆ ಆಗ್ತಾ ಉಂಟು. ಆದರೂ ಧರ್ಮದ ಭ್ರಷ್ಟಾಚಾರ, ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ಜಗತ್ತಿನಲ್ಲೇ ಎಲ್ಲಿ ಇಲ್ಲಿ ಸಹ ಇಲ್ಲ ಅಂತ ಹೇಳಿ ಇವತ್ತಿಗೆ ಅವರು ಪ್ರತಿಪಾದನೆ ಮಾಡ್ತಿದ್ದಾರೆ. ನಾವು ಮಾಡಿದ ಕಂಚಿನ ಮೂರ್ತಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಯಾರಿಗಾದ್ರೂ ನಾಚಿಕೆ ಆಗ್ಬೇಕು. ಇವತ್ತು ನೋಡಿ ಎಷ್ಟು ಸಮಯ ಆಯ್ತು, ಒಂದು ವರ್ಷ ಚಿಲ್ಲರೆ ಆಯ್ತು, ಇನ್ನೂ ಅಲ್ಲಿ ಅರ್ಧದಲ್ಲಿ ಮೂರ್ತಿ ನಿಂತಿದೆ. ಅದಕ್ಕೆ ಏನಂತ ಒಂದು ಗತಿ ಕಾಣಿಸುವ ಯಾವ ಒಂದು ಮಟ್ಟದಲ್ಲಿ ಅವ್ರು ಯಾರೂ ಇಲ್ಲ. ಆಗಿರುವಾಗ ಖಂಡಿತ ಇವರಿಂದ ನಾವು ಯಾವುದೇ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಮುಂದಿನದಲ್ಲಿ ನಾವು ಖಂಡಿತ ಇಂಥ ಯಾವುದೇ ಬಿಜೆಪಿ ಜನವಿರೋಧವಾದ ಧೋರಣೆಯನ್ನು ಯಾವುದನ್ನೇ ಮಾಡಿದರೆ ಅದನ್ನು ನಾವು ವಿರೋಧಿಸಿ ಮುಂದಿನ ದಿನದಲ್ಲಿ ನಮ್ಮ ಪ್ರತಿಯೊಂದು ಹಂತದಲ್ಲಿಯೂ ನಮ್ಮ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡಬೇಕು. ಬಿಜೆಪಿಯ ಯಾವುದೇ ಇಂಥ ಗ್ಯಾಸ್ ಬೆಲೆ ಇರ್ಬೋದು, ಪೆಟ್ರೋಲ್ ಬೆಲೆ ಇರ್ಬೋದು, ಅಥವಾ ದಿನನಿತ್ಯ ಯಾವುದೇ ಕೆಲಸ ಅದೇ ವ್ಯತಿರಿಕ್ತವಾಗಿ ಕರ್ನಾಟಕ ಸರ್ಕಾರ ಬಂದ ನಂತರ ಕೇವಲ KARKALA ಕ್ಷೇತ್ರಕ್ಕೆ ಐನೂರ ಇಪ್ಪತ್ತು ಕೋಟಿ ರೂಪಾಯಿಯ ಗ್ಯಾರಂಟಿ ಯೋಜನೆ, ಪಂಚ ಗ್ಯಾರಂಟಿಯಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಯೋಜನೆಗಳು ಪ್ರತಿ ಮನೆ ಮನೆಗೆ ಮುಟ್ಟುವ ಕೆಲಸ ಆಗಿದೆ. ರಸ್ತೆ ಸೇತುವೆ ಅದೆಲ್ಲ ಬಿಟ್ಟು ಈಗಾಗಲೇ ನೋಡ್ತಿದ್ದೀರಿ, ರಸ್ತೆ ಸೇತುವೆಗೆ ಸಹ KARKALA ಕ್ಷೇತ್ರಕ್ಕೆ ಸುಮಾರು ಅರವತ್ತು ಕೋಟಿಗಿಂತಲೂ ಜಾಸ್ತಿ ಹಣ ಒದಗಿ ಬಂದಿದೆ. ನಿನ್ನೆ ನೋಡಿದೆ ನಮ್ಮ ಇವರು ನಮ್ಮ ಕುಕ್ಕುಂದೂರಿನ ಅನಿಲ್ ಅವರು, ರುಕ್ಕಯ್ಯ ಅವರು ಹೇಳಿದ್ರು, ಅವರಲ್ಲಿ ಸಮೇತ ನಿನ್ನೆ ಎಸ್ ಸಿ ಪಿಯಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ರೋಡಿನ ನಿನ್ನೆ ಅವರೆಲ್ಲ ಒಟ್ಟು ಸೇರಿ ಶಂಕುಸ್ಥಾಪನೆ ಮಾಡಿ ಕೆಲಸ ಪ್ರಾರಂಭಿಸ್ತಾರೆ. ಅದೇ ಬೋಳ ಗ್ರಾಮದಲ್ಲಿಯೂ ಆಗ್ತಾ ಉಂಟು, ಅದೇ ಈದುವಲ್ಲಿಯೂ ಆ ಬ್ರಿಡ್ಜಿನ ಕಾಮಗಾರಿ ಸ್ಟಾರ್ಟ್ ಆಗ್ತಾ ಇದೆ. ಇಂಥ ಎಲ್ಲ ಕಾಮಗಾರಿ ಆಗ್ತಾ ಇದ್ರೆ ಅದು ಇವತ್ತಿನ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ, ಸತೀಶ್ ಜಾರಕಿಹೊಳಿ ಪಿ ಡಬ್ಲ್ಯೂ ಮಿನಿಸ್ಟ್ರಿಂದ ಕೆಲಸ ಆಗ್ತಾ ಉಂಟು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಅದರಿಂದ ಖಂಡಿತ ಮುಂದಿನ ದಿನದಲ್ಲಿ ಇಂಥ ಯಾವುದೇ ಕೆಲಸವನ್ನು ಮಾಡಿದರೆ ಅದನ್ನು ವಿರೋಧಿಸುವ ಕೆಲಸವನ್ನು ನಾವೆಲ್ಲ ಒಟ್ಟು ಸೇರಿ ಮಾಡುವಂತ ಹೇಳುತ್ತಾ ಖಂಡಿತ ಹೆಚ್ಚು ಮಾತಾಡದೆ ಇನ್ನು ನಮ್ಮ ಬ್ಲಾಕ್ ಅಧ್ಯಕ್ಷ ಸುಬೋಧ್ ರಾವ್ ಅವರು ಹಾಗೂ ಎಲ್ಲ ಇಲ್ಲಿ ನಾಯಕರು ಸೇರಿದ್ದಾರೆ, ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.